ಎಸ್ ಹೊಸದುರ್ಗ ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರ ಜನ್ಮದಿನವನ್ನ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದಿಂದ ಶನಿವಾರ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಗರದ ರಾಮಾನುಜ ರಸ್ತೆಯಲ್ಲಿರುವ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷ karalpura nagaraju, ಸಂಘದ ಗೌರವಾಧ್ಯಕ್ಷ ಕನಕನಗರ ಮಹಾದೇವು ಸೇರಿದಂತೆ ಉಪ್ಪಾರ ಸಮಾಜದ ಇನ್ನಿತರೆ ಮುಖಂಡರುಗಳು ಜಹಾಂಗೀರ್ ವಿತರಣೆ ಮಾಡಿ ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರ ಜನ್ಮದಿನಕ್ಕೆ ಶುಭ ಕೋರಿದ್ರು. ಕಾರ್ಯಕ್ರಮದಲ್ಲಿ ಶಾರದಾ ವಿಲಾಸ್ ಕಾಲೇಜಿನ ಪ್ರಾಂಶುಪಾಲರಾದ ಗೋವಿಂದರಾಜು, ನಿವೃತ್ತ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಜವರ್ ಶೆಟ್ರು, ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಗೌರಮ್ಮ, ನಂಜನಗೂಡು ತಾಲೂಕಿನ ಉಪ್ಪಾರರ ಸಮಾಜದ ಮುಖಂಡರಾದ ಕೂಡ್ಲಾಪುರ ರಾಜು, ಕುಮಾರ್, ಸಂಘದ ಗೌರವ ಸಲಹೆಗಾರ ನಾಗರಾಜು, ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ನಿರ್ದೇಶಕರಾದ ಮಲ್ಲೇಶ್, ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಖಜಾಂಚಿ ಮಾದೇಶು, ಉಪಾಧ್ಯಕ್ಷ ಪ್ರಕಾಶ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಗೂ ಉಪ್ಪಾರ ಸಮಾಜದ ಇನ್ನಿತರರು ಭಾಗವಹಿಸಿದ್ದರು.
ಇಟ್ಕೊಂಡು ಎಲ್ಲರಿಗೂ ಕೊಡ್ತಾ ಇದ್ರು ಏನು?
ಅಧ್ಯಕ್ಷರ ಕಡೆಯಿಂದ ಕೊಡ್ಲಿ ಕೂಡ. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಕೂತ್ಕೊಳ್ಳಿ ಸಾಕಡೆ ನೀನು.
ಅಧ್ಯಕ್ಷ ಕೊಡಿ ಅಧ್ಯಕ್ಷ.
ಹಾ, ಅಧ್ಯಕ್ಷರ ಕಡೆಯಿಂದ ಈಸ್ಕಣ.
ಬಾಯಿಗೆ ಹಾಕೊಂಡಕ್ ತೆಗಿಬೇಕಾ?
ಏ, ಅಧ್ಯಕ್ಷರೇ ಕೊಡಿ ನೀವೇನೆ.
ಅಧ್ಯಕ್ಷರ ತವ, ಅಧ್ಯಕ್ಷರ ಕಲ್ಲಿ ಆಗ.
ಅಧ್ಯಕ್ಷರ ಕೈಲೇ ಕೊಡಿಸಿ.
ಅದೇ ಮೇನ್ ಕಾರ್ಯಕ್ರಮ ಮುಗಿಸ್ಬೇಕು
ಹಾ.
ಆಮೇಲೆ ನಮ್ಮ ಗುರುಗಳ ಕೈಲಿ.
ಸಿಹಿ ಹಂಚಿಕೆ.
ಅಲ್ವೇ? ಮನೆ ಇಟ್ಕೊಂಡು ನಾವು ಇರೋದು ಅದೇ ಗೊತ್ತಾಗಬೇಕಲ್ಲ.
ತಿನ್ಕೊಳ್ಳಲ್ಲ. ವಿನೋದ್ ಇದಾರೆ ನೋಡಿ, ಮುಂದಿನ ಬೆಳಕು, ಮುಂದಿನ ಬೆಳಕು ಅವರು.
ನಮಸ್ಕಾರ.
ಎಲ್ರಿಗೂ ಬರೋದ್ ಬೇಡಿ, ಬಂದಿರೋರ್ಗೆ ಇನ್ನೊಬ್ರು ಬರೋದ್ ಬೇಡ ಅಂತ ಹೇಳಿ.
ಏ ಕೇಳವ
ಆ.
ಎಲ್ಲರಿಗೂ ಬರೋದ್ ಬೇಡಿ, ಬಂದಿರೋರ್ಗೆ ಇನ್ನೊಬ್ರು ಬರೋದ್ ಬೇಡ ಅಂತ ಹೇಳ.
ವಿಡಿಯೋ ಬರಕಲ್ಲ. ಅಯ್ಯೋ, ಹೊಡೆಯೋದು ಹಿಡ್ಕೊ. ಅಲ್ಲಿ ಮಾಡ್ಕೊಡೋದಿಲ್ಲ.